ಅದು MLC ಸ್ಥಾನ
ಹೇಳಿದ್ನಲ್ಲ, ಹೇಳ್ರಿ.
ವೀರಶೈವ ಲಿಂಗಾಯತ ಅದೊಂದು.
ಅಂದರೆ ಅಣ್ಣಯ್ಯ ಪಾಪ ತ್ರೀ ಪಾತ್ರ ಮಾಡೋಕೆ ನಮ್ಮಣ್ಣ
ಈಗ ನಾಲ್ಕು ಜನಕ್ಕೆ ಆಲ್ರೆಡಿ ಕೊಟ್ಟಾಗಿದೆ ಸರ್.
ಇನ್ನೂ ಅನೌನ್ಸ್ ಆಗಿಲ್ಲಲ್ಲ, ಅನೌನ್ಸ್ ಆಗಿಲ್ಲ.
ಅನೌನ್ಸ್ ಆಗಿದೆ.
MLC ಸ್ಥಾನಗಳು 4 ಇದೆ.
ಹಾಂ,
ಕಳೆದ ಚುನಾವಣೆಯಲ್ಲಿ ನಾವು ಇಷ್ಟೆಲ್ಲ ಗೆಲ್ಲಬೇಕು ಅಂದರೆ ರಾಜ್ಯದಲ್ಲಿ ಪ್ರಬಲ ಕೋಮು ವೀರಶೈವ ಲಿಂಗಾಯತ ಕೋಮಿದೆ. ಆ ವೀರಶೈವ ಲಿಂಗಾಯತ ಕೋಮು ಕೈ ಹಿಡ್ದಿದೆ. ಅದು ನಿಮ್ಗೆ ತಮಗೆಲ್ಲ ಗೊತ್ತಿರೋಂಗೆ ಭಾಳ ದಿನದಿಂದ BJP ಜೊತೆ ಗುರ್ಸ್ಕೊಂಡಂಥ ಒಂದು ಕೋಮು. ಆ ಕೋಮನ್ನು ಇವತ್ತೇನಾದ್ರು ನಾವು congress ಪಕ್ಷದ ಕಡೆ ಏನು ಬಂದಿದೆ ಅದನ್ನಿಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದರೆ ಅದಕ್ಕೊಂದು ಹೆಚ್ಚು ಒತ್ತು ಕೊಡಬೇಕು. ಆ ಕಾರಣ ನಾನು ನಿನ್ನೆ ಮನವಿ ಮಾಡಿದ್ದೀನಿ, ವೀರಶೈವ ಲಿಂಗಾಯತರು ಒಬ್ಬರಿಗೆ ಒಂದು ಅವಕಾಶ ಮಾಡಿಕೊಡಿ MLC ಸ್ಥಾನನ ಕೊಟ್ಟರೆ ನಮ್ಮ ಪಕ್ಷ ಬಲ ಆಗ್ತದೆ. ಇನ್ನೇನು ಅದರಲ್ಲಿ ವೈಯಕ್ತಿಕ ಏನಿಲ್ಲ, ಪಕ್ಷ ಬಲಪಡಿಸ್ಬೇಕಪ್ಪ. 4 ಸ್ಥಾನ ಇದೆ, ಒಂದೇ ಇದ್ರೆ ಬಿಡು ಫೈಟ್ ಅನ್ಬೋದು. 4 ಸ್ಥಾನ ಇರೋದ್ರಿಂದ ಒಂದು ವೀರಶೈವ ಲಿಂಗಾಯತರು ಕೊಟ್ಟರೆ ಉತ್ತಮ.
ಸರ್, ಡಿಸೆಂಬರ್ ನಂತರದಲ್ಲಿ DKಶಿ ಅವರು CM ಮಾತ್ರ ನೀವೇ ನೆಕ್ಸ್ಟ್ ಮಿನಿಸ್ಟರ್ ಆಗ್ಬೋದು.
ಅದು ಹಣೆ ಬರೆದಾಗ ಏನು ಬರ್ದಿದೆ ಗೊತ್ತಿಲ್ಲ, ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಓಕೆದೆಲ್ಲ.
ನೀವು ಕೂಡ ಮಿನಿಸ್ಟರ್ ಹಂಗಾದ್ರೆ
ಅದಾಗಲಿ ಫಸ್ಟ್ ನಮ್ಮ ಸಾಹೇಬ್ರಾಗ್ಬಿಟ್ರೆ ನಾನು ಆದಂಗೆ.
ಆಗ್ಬೋದು.
ಡಿಸೆಂಬರ್ ನಂತರ ಮಾತಾಡ್ತೀನಿ.
ಅದು MLC ಸ್ಥಾನ
ಹೇಳಿದ್ನಲ್ಲ, ಹೇಳ್ರಿ.
ವೀರಶೈವ ಲಿಂಗಾಯತ ಅದೊಂದು.
ಅಂದರೆ ಅಣ್ಣಯ್ಯ ಪಾಪ ತ್ರೀ ಪಾತ್ರ ಮಾಡೋಕೆ ನಮ್ಮಣ್ಣ
ಈಗ ನಾಲ್ಕು ಜನಕ್ಕೆ ಆಲ್ರೆಡಿ ಕೊಟ್ಟಾಗಿದೆ ಸರ್.
ಇನ್ನೂ ಅನೌನ್ಸ್ ಆಗಿಲ್ಲಲ್ಲ, ಅನೌನ್ಸ್ ಆಗಿಲ್ಲ.
ಅನೌನ್ಸ್ ಆಗಿದೆ.
MLC ಸ್ಥಾನಗಳು 4 ಇದೆ.
ಹಾಂ.
ಕಳೆದ ಚುನಾವಣೆಯಲ್ಲಿ ನಾವು ಇಷ್ಟೆಲ್ಲ ಗೆಲ್ಲಬೇಕು ಅಂದರೆ ರಾಜ್ಯದಲ್ಲಿ ಪ್ರಬಲ ಕೋಮು ವೀರಶೈವ ಲಿಂಗಾಯತ ಕೋಮಿದೆ. ಆ ವೀರಶೈವ ಲಿಂಗಾಯತ ಕೋಮು ಕೈ ಹಿಡ್ದಿದೆ. ಅದು ನಿಮ್ಗೆ ತಮಗೆಲ್ಲ ಗೊತ್ತಿರೋಂಗೆ ಭಾಳ ದಿನದಿಂದ BJP ಜೊತೆ ಗುರ್ಸ್ಕೊಂಡಂಥ ಒಂದು ಕೋಮು. ಆ ಕೋಮನ್ನು ಇವತ್ತೇನಾದ್ರು ನಾವು congress ಪಕ್ಷದ ಕಡೆ ಏನು ಬಂದಿದೆ ಅದನ್ನಿಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದರೆ ಅದಕ್ಕೊಂದು ಹೆಚ್ಚು ಒತ್ತು ಕೊಡಬೇಕು. ಆ ಕಾರಣ ನಾನು ನಿನ್ನೆ ಮನವಿ ಮಾಡಿದ್ದೀನಿ, ವೀರಶೈವ ಲಿಂಗಾಯತರು ಒಬ್ಬರಿಗೆ ಒಂದು ಅವಕಾಶ ಮಾಡಿಕೊಡಿ MLC ಸ್ಥಾನನ ಕೊಟ್ಟರೆ ನಮ್ಮ ಪಕ್ಷ ಬಲ ಆಗ್ತದೆ. ಇನ್ನೇನು ಅದರಲ್ಲಿ ವೈಯಕ್ತಿಕ ಏನಿಲ್ಲ, ಪಕ್ಷ ಬಲಪಡಿಸ್ಬೇಕಪ್ಪ. 4 ಸ್ಥಾನ ಇದೆ, ಒಂದೇ ಇದ್ರೆ ಬಿಡು ಫೈಟ್ ಅನ್ಬೋದು. 4 ಸ್ಥಾನ ಇರೋದ್ರಿಂದ ಒಂದು ವೀರಶೈವ ಲಿಂಗಾಯತರು ಕೊಟ್ಟರೆ ಉತ್ತಮ.
ಸರ್, ಡಿಸೆಂಬರ್ ನಂತರದಲ್ಲಿ DKಶಿ ಅವರು CM ಮಾತ್ರ ನೀವೇ ನೆಕ್ಸ್ಟ್ ಮಿನಿಸ್ಟರ್ ಆಗ್ಬೋದು.
ಅದು ಹಣೆ ಬರೆದಾಗ ಏನು ಬರ್ದಿದೆ ಗೊತ್ತಿಲ್ಲ, ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಓಕೆದೆಲ್ಲ.
ನೀವು ಕೂಡ ಮಿನಿಸ್ಟರ್ ಹಂಗಾದ್ರೆ
ಅದಾಗಲಿ ಫಸ್ಟ್ ನಮ್ಮ ಸಾಹೇಬ್ರಾಗ್ಬಿಟ್ರೆ ನಾನು ಆದಂಗೆ.
ಆಗ್ಬೋದು.
ಡಿಸೆಂಬರ್ ನಂತರ ಮಾತಾಡ್ತೀನಿ.